ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಒಂದು ಈ TATA Indica ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹ್ಞೂ ಸರ್.
ಎಷ್ಟು ಮಾಡಲ್ ಇದು?
ಅದು ಮಾಡಲ್ ಸರ್ ಹದಿನೈದು ಸರ್.
ಓನರ್ ಎಷ್ಟಾಗಿದ್ರಣ?
ಓನರ್ ತರ್ಡ್ ಓನರ್ಲೇ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಏನು ಸರ್?
ಲೋನ್ ಐತೆ ಗಾಡಿ ಮೇಲೆ?
ಏನಿಲ್ಲ ಸರ್.
ಗಾಡಿ ರೀಡಿಂಗ್ ಆಗಿರೋದು ಎಷ್ಟು?
ಒಂದೂವರೆ ಆಗಿದೆ ಸರ್.
ಟೈರ್ಗಳನ್ನು?
ಟೈರ್ ಹೊಸ ಫುಲ್ ಟೈರ್ ಹಾಕ್ಸಿನ, ಇಂಜನ್ ಕಂಡೀಷನ್ ಆದ್ರೆ ಮೊನ್ನೆ ಮಾಡಿಸಿ ಸರ್.
ಹಾಂ ಹಾಂ
ಆಲ್ರೆಡಿ ಒಂದ್ಸಲ ನಿಮ್ಮದಕ್ಕೆ ಹಾಕಿದ್ದೀವಿ ಸರ್ ನಾವು.
ಹಾಂ ಹಾಂ
ಅದು ಒಂದು ಮೂವತ್ತೇಳು ರೇಟ್, ಅದು ಬರೀ ಕೇಳೋದು ಅಲ್ಲಿಂದ ಇದು ಮಾಡಕತ್ತಾರ ರೀ. ಫೈನಲ್ ಒಂದಕ್ಕಾದ್ರೆ ಕೊಟ್ಬಿಡೋಣ ಅಂತಾರೆ ಸರ್.
ಸ್ವಲ್ಪ ಕಮ್ಮಿ ಕಮ್ಮಿ ಮಾಡೋ ಕಮ್ಮಿ ಮಾಡ್ಕೊಡೋಣ ಅಂತನಾ?
ಇನ್ಸು ಹಾಂ, ಕಮ್ಮಿ ಮಾಡಿ ಸರ್. ಇನ್ಸೂರೆನ್ಸ್ ಮುಗಿದು ಸರ್.
ಓಕೆ ಓಕೆ ಹೌದಾ? ಅದೇನು ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಾ?
ಹಾಂ, ಇನ್ಸೂರೆನ್ಸ್ ಅವರೇ ಮಾಡ್ಸ್ಬೇಕು ಸರ್.
ಅವರೇ ಮಾಡಿಸ್ಕೋಬೇಕು.
ಅವು ಮಾಡಿ ಹಾಂ, ಅವ್ರು ಮಾಡಿಸಿ ಕೊಡ್ತೀವಿ ಅಂತಂದ್ರೆ ಮತ್ತೆ ಹದಿನೈದು ಸಾವಿರ ರೂಪಾಯಿ ಕೊಡ್ಬೇಕಾತ್ರಿ. ಹಂಗೆ ಅಂದ್ರೆ ಒಂದು ಲಕ್ಷ ರೂಪಾಯಿ ಕೊಡ್ಬೇಕಂತ ಮಾಡಿದ್ವಿ sir.
Okay okay ಇದು ಫೀಚರ್ಸ್ ಏನು ಬರ್ತದೆ interior?
Power window, power steering ರೀ.
ಹಾಂ
A C.
Power power steering, A C ಸಿಸ್ಟಮ್ ಇದೆಯಾ?
ಹಾಂ ಹಾಂ, ಸಿಸ್ಟಮ್ನ ಐತಿ.
ಟೈರ್ಗಳನ್ನು?
ಟೈರ್ ಹೊಸ ಹಾಕಿನಿ, ಫುಲ್ ಟೈರ್ ಹಾಕ್ಸೇನಿ ರೀ, ಮೊನ್ನೆ ಹಾಕ್ಸೀನಿ ರೀ, ಹದಿನೈದು ಸಾವಿರ ಕೊಟ್ಟು.
ಗಾಡಿ ಏನು ಡೆಂಟು ಸ್ಕ್ರಾಚಸ್ ಏನಿಲ್ಲ ತಾನೆ ಗಾಡಿಯಲ್ಲಿ?
ಏನಿಲ್ಲ ರೀ ಸರ್, ಫೋಟೋ ಏನು ಹಾಕಿ ಅದೇ ಸಿಸ್ಟಮ್ದಾಗ ಅದ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಅದು ಇಪ್ಪತ್ತು ಬರುತ್ತೆ ರೀ.
ಇಪ್ಪತ್ತು ಕೊಡ್ತದ?
ಹಾಂ, ಬರುತ್ತೆ.
ಇಪ್ಪತ್ತು. ಲೊಕೇಶನ್ ಎಲ್ಲೈತೆ ಗಾಡಿ ಇದು?
ಇದು ಯಾದಗಿರಿ ಜಿಲ್ಲೆ ರೀ, ಸುರಪುರ ತಾಲೂಕು, ದೇವಪುರ ಅಂತ ಹೇಳಿ ಸರ್.
ಹ್ಞೂ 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 ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಅದೇ ಒಂದು ಇಪ್ಪತ್ತು ಮೂವತ್ತು ಹೇಳಿದ್ದೀವಿ ಸರ್. ಈಗ ಫೈನಲ್ ಆಗಿ ಇನ್ಸೂರೆನ್ಸ್ ಅವ್ರು ಕಟ್ಕೊಂತೀವಿ ಅಂದ್ರೆ ಒಂದು ಲಕ್ಷ ಕೊಟ್ಬಿಡ್ತೀವಿ ಸರ್.
ಒಂದು ಲಕ್ಷ ಕೊಡ್ತೀರಾ?
ಹಾಂ, ಒಂದು ಲಕ್ಷಕ್ಕೆ ಫೈನಲ್ ಕೊಟ್ಟ ಬಿಡ್ತೀವಿ ರೀ.
ಇನ್ಸೂರೆನ್ಸ್ ಅವ್ರು ಮಾಡಿಸ್ಕೋಬೇಕು.
ಇನ್ಸೂರೆನ್ಸ್ ಅವ್ರು ಮಾಡಿ ಅವರೇ ಮಾಡ್ಸ್ಬೇಕು ರೀ.
ಒಂದು ಲಕ್ಷ ಫೈನಲಾ?
ಒಂದು ಲಕ್ಷ ಫೈನಲ್ ರೀ. ಏನ ಅಂದ್ರೆ ಒಂದು ಮೂರು ಸಾವಿರ ನಾಲ್ಕು ಸಾವಿರ ನೋಡ್ಬೋದು ಅಷ್ಟೇ, ಅದ್ರೊಳಗಡೆ ಮತ್ತೇನು ಆಗಲ್ಲ ರೀ.
ಒಂದು ಮೂರು ನಾಲ್ಕು ಸಾವಿರ ಬಿಡ್ತೀರಾ ಬಿಟ್ಟರೆ?
ಹಾಂ, ಒಂದು ಲಕ್ಷ ಒಳಗೆ.
ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆ ಬಂದರೆ ಸ್ವಲ್ಪ ನೋಡಿ ಗಾಡಿ ಕೊಡಿ.
ಸರಿ sir.
Thank you.